ಬಹಳಷ್ಟು ಸಂಗತಿಗಳು ಗೊತ್ತಾಗ್ಬಿಡ್ತವೆ. ನೀನು ಲೀಗಲಿ ಹೂತಿದ್ರು ಕೂಡ ಇಲ್ಲೀಗಲಿ ಅನ್ನುವಂಥ ಮಾತನ್ನ ಹೇಳ್ಬಿಡು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತಮಿಳುನಾಡಿಗೆ ಹೋಗಿ ಈ ವ್ಯಕ್ತಿನ ಭೇಟಿ ಮಾಡಿ ಒಂದು ತಂಡ ಅವನನ್ನ ತಲೆ ತೊಳೆದಿರುವಂತ ರೀತಿ ಇದು. ಎಸ್ ಐ ಟಿಯಿಂದ ಟಿವಿ ನನಗೆ ಎಕ್ಸ್ಕ್ಲೂಸಿವ್ ವಿವರಗಳು ಲಭ್ಯವಾಗಿವೆ. ಎಸ್ ಐ ಟಿ ಮೂಲಗಳಿಂದ ತುಂಬಾ ಸ್ಪಷ್ಟವಾದಂತ ಸಂಗತಿಗಳನ್ನು ಹೇಳಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ನಲ್ಲಿ ಒಂದು ಟೀಮ್ ಭೇಟಿಯಾಗುತ್ತೆ, ಪೊಲೀಸರ ಮುಂದೆ ಏನೇನು ಹೇಳಬೇಕು ಅಂತ ಹೇಳ್ಕೊಡುತ್ತೆ, ಎಲ್ಲವನ್ನೂ ಕೂಡ ಪಾಯಿಂಟ್ ಹಾಕೊಡ್ತಾರೆ, ಬುರುಡೆ ಕೊಡ್ತಾರೆ. ಬುರುಡೆ ಕೊಟ್ಟವರು ಕೂಡ ಅವರನ್ನೇನೆ. ಬುರುಡೆ ತಂದು ಗುಂಪು ಹೇಗೆ ಹೇಳ್ತು ಆ ತರ ನಾನು ನಡ್ಕೊಂಡೆ. ಮುಗಿತಲ್ಲ ಅಲ್ಲಿ ಕತೆ, ಮುಗಿದೋಯ್ತು, ನೆಗೆದು ಬಿದ್ದೋಯ್ತು ಎಲ್ಲದೂ ಕೂಡ. ಏನು ಅವನು ನಿಂತ್ಕೊಂಡು ವಿಚಿತ್ರ ವಿಚಿತ್ರ ಮಾಸ್ಕ್ ಹಾಕೊಂಡು ಆ ಕಡೆಗೂ ತೋರಿಸಿದ್ದೆ, ಈ ಕಡೆಗೂ ತೋರಿಸಿದ್ದೆ, ಈ ಕಡೆಗೂ ತೋರಿಸಿದ್ದೆ, ಆ ಕಡೆಗೂ ತೋರಿಸಿದ್ದೆ. ದೂರುದಾರನ ಪ್ರಕಾರವೇ ಇನ್ನೂ ಎರಡು ಕಡೆ ಶೋಧ ಆಗಿದೆ. ದೂರುದಾರರ ಹೇಳಿಕೆ ವಿಡಿಯೋವನ್ನ ರೆಕಾರ್ಡ್ ಮಾಡ್ಕೊಂಡಿದೆ S I T. S I T ಮೂಲಗಳು ತುಂಬಾ ಸ್ಪಷ್ಟವಾಗಿ ಟಿವಿ ನನಗೆ ಹೇಳಿವೆ. ಏನಾಗಿದೆ ಘಟನಾವಳಿಗಳು, ಏನಾಯಿತು? ಚೆನ್ನೈನಲ್ಲಿದ್ದಂತ ವ್ಯಕ್ತಿ ಅವನನ್ನು ಹೋಗಿ ಭೇಟಿ ಮಾಡಿದಂಥವ್ರು ಯಾರು? ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ನಲ್ಲಿ ಅವನು ಕರ್ಕೊಂಬಂದಂಥವ್ರು ಯಾರು? ಪೊಲೀಸರ ಎದುರುಗಡೆಗೆ ಏನೇನು ಹೇಳಬೇಕು ಅಂತ ಅವನಿಗೆ ಗಿಳಿಪಾಠ ಹೇಳಿಕೊಟ್ಟಂಥವ್ರು ಯಾರು? ಅವನಿಗೆ ಬುರುಡೆ ಕೊಟ್ಟವನಿಗೆ ತಲೆ ತೊಳೆದಂಥವ್ರು ಯಾರು? ತಲೆಯಲ್ಲಿ ಇದನ್ನ ತುಂಬದಂಥವ್ರು ಯಾರು?